ನಮಸ್ಕಾರ, ನಮ್ಮ Sanju Talks with You YouTube ಚಾನೆಲ್ಗೆ ಸ್ವಾಗತ. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ.
ಒಂದು ನದಿ ಅಂದ್ರೆ ಅದು ಕೇವಲ ಹರಿಯೋ ನೀರಲ್ಲ, ಅದು ಒಂದು ಇಡೀ ನಾಗರಿಕತೆಯ ಕಥೆ. ಸರಿ, ಹಾಗಾದ್ರೆ ಬನ್ನಿ, ಭಾರತದ ಅತಿ ಮುಖ್ಯ ನದಿಗಳಲ್ಲಿ ಒಂದಾದ ಯಮುನೆಯ ಪಯಣದ ಕಥೆ ಏನು ಅಂತ ಇವತ್ತು ನೋಡೋಣ. ಯಮುನೆಯ ಕಥೆ ಇದೆಯಲ್ಲ, ಅದು ತುಂಬಾನೇ ರೋಚಕ. ನಮ್ಮ ಪುರಾಣಗಳ ಪ್ರಕಾರ ಅವಳು ಸಾಕ್ಷಾತ್ ಯಮಧರ್ಮನ ಸಹೋದರಿ. ಅಷ್ಟೇ ಅಲ್ಲ, ಭೂಮಿ ಮೇಲೆ ಅವಳು ಪವಿತ್ರ ಗಂಗೆಯ ಅತಿ ದೊಡ್ಡ ಉಪನದಿ, ಅಂದ್ರೆ ಅವಳ ಸಂಗಾತಿ. ಈ ಒಂದು ಸಂಬಂಧವೇ ಸಾಕಲ್ವಾ ಯಮುನೆಯ ಮಹತ್ವ ಎಂಥದ್ದು ಅಂತ ಅರ್ಥ ಮಾಡ್ಕೊಳ್ಳೋಕೆ. ಹಾಗಾದ್ರೆ ಈ ಮಹಾನದಿಯ ಕಥೆ ಶುರುವಾಗೋದು ಎಲ್ಲಿಂದ ಕೇಳಿ. ಹಿಮಾಲಯದ ಹಿಮದಿಂದ ಆವೃತವಾದ ಶಿಖರಗಳ ನಡುವೆ ಅತ್ಯಂತ ಪವಿತ್ರವಾದ ಶುದ್ಧವಾದ ಒಂದು ಜಾಗದಿಂದ. ಒಮ್ಮೆ ಕಲ್ಪನೆ ಮಾಡಿಕೊಳ್ಳಿ, ಸಮುದ್ರ ಮಟ್ಟದಿಂದ ಬರೋಬ್ಬರಿ 6387 ಮೀಟರ್ ಎತ್ತರ. ಅಬ್ಬಾ, ಉತ್ತರಾಖಂಡದ ಬಂದರ್ಪೂಂಚ್ ಪರ್ವತ ಶ್ರೇಣಿಯಲ್ಲಿರುವ ಯಮುನೋತ್ರಿ ಹಿಮನದಿಯಿಂದ ಯಮುನೆ ತನ್ನ ಪಯಣವನ್ನ ಆರಂಭಿಸ್ತಾಳೆ. ಇಷ್ಟು ಎತ್ತರದಲ್ಲಿ ಅವಳ ಹುಟ್ಟುವನ್ನೋದೇ ಅವಳ ದೈವತ್ವಕ್ಕೆ ಒಂದು ದೊಡ್ಡ ಸಾಕ್ಷಿ. ಹಿಮಾಲಯದ ಎತ್ತರದಿಂದ ನಿಧಾನವಾಗಿ ಇಳಿದು ಯಮುನಾ ನದಿ ಉತ್ತರ ಭಾರತದ ವಿಶಾಲವಾದ ಬಯಲುಸೀಮೆಗೆ ಕಾಲಿಡುತ್ತಾಳೆ. ಇಲ್ಲಿಂದ ಶುರುವಾಗುತ್ತಲ್ಲ, ಅದೇ ಅವಳ ನಿಜವಾದ ಪಯಣ. ಇದು ಬರೀ ನೀರಿನ ಹರಿವಲ್ಲ, ಇದು ಇತಿಹಾಸದ ಹರಿವು, ನಮ್ಮ ಸಂಸ್ಕೃತಿಯ ಹರಿವು. ಸುಮಾರು 1376 ಕಿಲೋಮೀಟರ್ ಉದ್ದದ ಈ ಪಯಣದಲ್ಲಿ ಯಮುನೆ ಏನೆಲ್ಲ ನೋಡಲ್ಲ ಹೇಳಿ. ತನ್ನ ದೈವಿಕ ಮೂಲ ಯಮುನೋತ್ರಿಯಿಂದ ಹೊರಟು ದೇಶದ ರಾಜಧಾನಿ ದೆಹಲಿಯ ಹೃದಯದಲ್ಲೇ ಹರಿದು ಕೃಷ್ಣ ಹುಟ್ಟಿದ ನಾಡು ಮಥುರಾವನ್ನು ಪಾವನಗೊಳಿಸಿ ಜಗತ್ಪ್ರಸಿದ್ಧ ತಾಜ್ಮಹಲ್ನ ಸೌಂದರ್ಯಕ್ಕೆ ಸಾಕ್ಷಿಯಾಗಿ ಕೊನೆಗೆ ಪ್ರಯಾಗ್ರಾಜ್ನ ಪವಿತ್ರ ಸಂಗಮದಲ್ಲಿ ತನ್ನ ಯಾತ್ರೆಯನ್ನ ಮುಗಿಸ್ತಾಳೆ. ಯಮುನೆ ತನ್ನ ಈ ಮಹಾಪಯಣದಲ್ಲಿ ಒಂಟಿಯಾಗಿ ಸಾಗಲ್ಲ. ಅವಳಿಗೆ ದಾರಿಯುದ್ದಕ್ಕೂ ಚಂಬಲ್, ಬೆಟ್ವಾ, ಕೆನ್, ಟೋನ್ಸ್ ಹೀಗೆ ಹಲವಾರು ನದಿಗಳು ಜೊತೆಯಾಗ್ತವೆ. ಇವೆಲ್ಲ ಅವಳನ್ನು ಸೇರಿಕೊಂಡು ಅವಳ ಶಕ್ತಿಯನ್ನ ಇನ್ನಷ್ಟು ಹೆಚ್ಚಿಸ್ತವೆ. ಇವೆಲ್ಲ ಸೇರಿದಾಗಲೇ ಯಮುನೆ ಒಂದು ಬೃಹತ್ ನದಿ ವ್ಯವಸ್ಥೆಯಾಗಿ ರೂಪುಗೊಳ್ಳುವುದು. ಹಾಗಾದ್ರೆ ಯಮುನೆ ಯಾಕಿಷ್ಟೊಂದು ಮುಖ್ಯ? ಯಾಕಂದ್ರೆ ಅವಳು ಕೇವಲ ಒಂದು ನದಿಯಾಗಿ ಉಳಿದಿಲ್ಲ, ಲಕ್ಷಾಂತರ ಜನರ ಜೀವನಾಡಿಯಾಗಿದ್ದಾಳೆ. ಅವಳ ದಡದಲ್ಲಿರೋ ಫಲವತ್ತಾದ ಭೂಮಿ ರೈತರ ಬದುಕನ್ನ ಹಸನು ಮಾಡಿದ್ರೆ, ಇತ್ತ ದೆಹಲಿಯಂತಹ ದೊಡ್ಡ ಮಹಾನಗರದ ನೀರಿನ ದಾಹವನ್ನ ತೀರಿಸ್ತಾಳೆ. ಅಷ್ಟೇ ಅಲ್ಲ, ಮಥುರಾ, ವೃಂದಾವನದಂತಹ ಪವಿತ್ರ ಕ್ಷೇತ್ರಗಳಿಗೆ ಅವಳೇ ಸ್ಫೂರ್ತಿಯ ಸೆಲೆ. ಇಲ್ಲಿಯವರೆಗಿನ ಪಯಣ ಒಂದು ರೀತಿ ಆದರೆ ಯಮುನೆಯ ಕಥೆಯಲ್ಲಿ ಒಂದು ದೊಡ್ಡ ತಿರುವು ಬರೋದೇ ಇಲ್ಲಿ. ಯಾವಾಗ ಅವಳು ದೇಶದ ರಾಜಧಾನಿ ದೆಹಲಿಯನ್ನ ಪ್ರವೇಶಿಸ್ತಾಳೋ ಆಗಲೇ ಅವಳ ನಿಜವಾದ ಸಂಕಷ್ಟ ಶುರುವಾಗೋದು. ಒಂದ್ಸಲ ಯೋಚನೆ ಮಾಡಿ, ದೈವಿಕ ಮೂಲದಿಂದ ಬಂದ ಒಂದು ಪವಿತ್ರ ನದಿ ದೇಶದ ಅತಿದೊಡ್ಡ, ಅತ್ಯಂತ ಜನನಿಬಿಡ ಮಹಾನಗರವನ್ನು ಸಂಧಿಸಿದಾಗ ಏನಾಗಬಹುದು? ದುರದೃಷ್ಟವಶಾತ್ ಉತ್ತರ ಅಷ್ಟೇನೂ ಖುಷಿ ಕೊಡುವಂಥದ್ದಲ್ಲ.
ದೆಹಲಿಯ ಗಡಿಯನ್ನ ದಾಟ್ತಿದ್ದ ಹಾಗೆಯೇ ಯಮುನೆಯ ಪವಿತ್ರತೆಗೆ ಗ್ರಹಣ ಹಿಡ್ದಂತೆ ಆಗತ್ತೆ. ದೊಡ್ಡ ದೊಡ್ಡ ಕಾರ್ಖಾನೆಗಳಿಂದ ವಿಷಕಾರಿ ರಾಸಾಯನಿಕಗಳು, ಕೋಟ್ಯಾಂತರ ಮನೆಗಳಿಂದ ಸಂಸ್ಕರಿಸಿದ ಕೊಳಚೆ ನೀರು, ಎಲ್ಲೆಂದರಲ್ಲಿ ತೇಲಾಡೋ ಪ್ಲಾಸ್ಟಿಕ್, ಅಬ್ಬಾ, ಇವೆಲ್ಲವೂ ಸೇರಿ ಜೀವನಾಡಿಯಾಗಿದ್ದ ನದಿಯನ್ನ ಒಂದು ವಿಷದ ಕಾಲುವೆಯಾಗಿ ಬದಲಾಯಿಸಿವೆ. ಆದರೆ ಈ ಕಥೆ ಕೇವಲ ನೋವಿನದಲ್ಲ. ಇದರಲ್ಲಿ ಒಂದು ಭರವಸೆಯ ಎಳೆಯೂ ಇದೆ. ಯಮುನೆಯನ್ನು ಮತ್ತೆ ಮೊದಲಿನಂತ ಆಗಿಸಲು ದೊಡ್ಡ ದೊಡ್ಡ ಪ್ರಯತ್ನಗಳು ನಡೀತಾ ಇವೆ. ಹಾಗಾದರೆ ಈ ಪ್ರಯತ್ನಗಳು ಯಾವುವು ಅಂತಾನೂ ನೋಡೋಣ ಬನ್ನಿ. ಈ ನಿಟ್ಟಿನಲ್ಲಿ ಸರ್ಕಾರ ಇಟ್ಟಿರೋ ಅತೀ ದೊಡ್ಡ ಹೆಜ್ಜೆ ಅಂದ್ರೆ ಯಮುನಾ ಆಕ್ಷನ್ ಪ್ಲಾನ್. ಇದನ್ನ ಸಂಕ್ಷಿಪ್ತವಾಗಿ YAP ಅಂತ ಕರೀತಾರೆ. ಯಮುನೆಯನ್ನ ಮಾಲಿನ್ಯದಿಂದ ಮುಕ್ತಗೊಳಿಸಿ ಅವಳ ಹಳೆಯ ವೈಭವವನ್ನ ಮತ್ತೆ ವಾಪಸ್ ತರೋದೇ ಈ ರಾಷ್ಟ್ರೀಯ ಅಭಿಯಾನದ ಮುಖ್ಯ ಗುರಿ. ನೋಡಿ, ಈ ಯೋಜನೆ ಶುರುವಾಗಿದ್ದು 1993ರಲ್ಲಿ. ಜಪಾನ್ ಅಂತಾರಾಷ್ಟ್ರೀಯ ಸಹಕಾರ ಸಂಸ್ಥೆಯ ಸಹಭಾಗಿತ್ವದೊಂದಿಗೆ ನಮ್ಮ ಜಲಸಂಪನ್ಮೂಲ ಸಚಿವಾಲಯ ಇದರ ನೇತೃತ್ವ ವಹಿಸಿಕೊಂಡಿದೆ. ನದಿ ಶುದ್ಧೀಕರಣ ಮತ್ತೆ ಪರಿಸರ ಸಂರಕ್ಷಣೆಯೇ ಇದರ ಪ್ರಮುಖ ಉದ್ದೇಶ. ದಶಕಗಳಿಂದ ಈ ಯೋಜನೆ ಚಾಲ್ತಿಯಲ್ಲಿದೆ. ಎಲ್ಲ ನೋವು, ನಲಿವು, ಸವಾಲುಗಳನ್ನ ದಾಟಿ ತನ್ನ ಸುದೀರ್ಘ ಪಯಣದ ಕೊನೆಯ ಹಂತಕ್ಕೆ ಯಮುನೆ ಬಂದು ತಲುಪ್ತಾಳೆ. ಅದು ಅವಳ ಅಂತಿಮ ಮತ್ತು ಅತ್ಯಂತ ಪವಿತ್ರವಾದ ತಾಣ. ಪ್ರಯಾಗ್ರಾಜ್ನಲ್ಲೇ ಯಮುನೆ ತನ್ನ ಪ್ರೀತಿಯ ಅಕ್ಕ ಗಂಗೆ ಜೊತೆ ಸೇರ್ಕೊಳ್ತಾಳೆ. ಈ ಪವಿತ್ರ ಸಂಗಮವನ್ನೇ ತ್ರಿವೇಣಿ ಸಂಗಮ ಅಂತ ಕರೆಯೋದು. ಇಲ್ಲಿಗೆ ಯಮುನೆಯ ಸ್ವತಂತ್ರ ಪಯಣ ಕೊನೆಯಾಗುತ್ತೆ. ಅವಳು ಗಂಗೇಲಿ ಒಂದಾಗ್ತಾಳೆ. ಇದು ಬರೀ ಎರಡು ನದಿಗಳ ಸಂಗಮವಲ್ಲ, ಎರಡು ಮಹಾನ್ ಶಕ್ತಿಗಳ ವಿಲೀನ. ಪ್ರತಿಯೊಂದು ನದಿಯೂ ತನ್ನ ದಡದಲ್ಲಿ ಬೆಳೆದ ನಾಗರಿಕತೆಯ ನೆನಪುಗಳನ್ನ ಹೊತ್ತು ಸಾಗುತ್ತೆ ಅಂತಾರೆ. ಹಾಗಾದ್ರೆ ನಮ್ಮ ಕಾಲದ ಬಗ್ಗೆ ಯಮುನೆ ಮುಂದಿನ ಪೀಳಿಗೆಗೆ ಯಾವ ಕಥೆಯನ್ನ ಹೇಳಬಹುದು? ನಾವು ಅವಳನ್ನ ಪೂಜಿಸಿದ ಕಥೆಯನ್ನ ಅಥವಾ ನಾವು ಅವಳಿಗೆ ನೋವು ಕೊಟ್ಟ ಕಥೆಯನ್ನ? ಈ ಪ್ರಶ್ನೆಗೆ ಉತ್ತರ ನಮ್ಮೆಲ್ಲರ ಕೈಯಲ್ಲೇ ಇದೆ ಅಲ್ವಾ?
ಇನ್ನೂ ಈ ತರಹ ಹೆಚ್ಚು ವಿಡಿಯೋಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆನ ಕೆಳಗಡೆ ಕಮೆಂಟ್ ಮಾಡಿ.
ಹೌದು.
ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.